ಮಗಳು ಯಾವತ್ತಾದರೂ ತಮ್ಮ ಹತ್ರ ಈ ಥರ ಏನು ಟಾರ್ಚರ್ ಮಾಡ್ತಿದ್ದಾರೆ, ಆ ರೀತಿಯಾಗಿ ಏನಾದರೂ ಹೇಳ್ಕೊಂಡಿದ್ರಾ ನಿಮ್ಮ ಹತ್ರ?
ಇಲ್ಲ ಇಲ್ಲ ಇಲ್ಲ, ನಮಗೆ ಯಾರಿಗೂ ಡೌಟ್ ಬಂದಿಲ್ಲ. ನಾನು ಅದನ್ನೇ ಹೇಳ್ತಾ ರಿಪೀಟ್ ಮಾಡ್ತೀನಿ. ಅವನು ಹೆಂಗೆ ನಡ್ಕೊಂಡಿದ್ದಾನೆ ಅಂದರೆ ಯಾರಿಗೂ ಡೌಟ್ ಬಂದಿಲ್ಲ, ನಮಗೂ ಬಂದಿಲ್ಲ, ಅವಳಿಗೂ ಬಂದಿಲ್ಲ. ಸೈಲೆಂಟ್ ಕಿಲ್ಲರ್ ಅವನು, ಸೈಲೆಂಟ್ ಕಿಲ್ಲರ್.
ಮೇಡಮ್
ಆಕೆ ಮೃತಪಟ್ಟಾಗಲೂ ನಿಮಗೇನು ಅನುಮಾನ ಬಂದಿಲ್ವಾ ಮೇಡಮ್?
ಆವಾಗ ಅನುಮಾನ ಬಂದಿದ್ದಕ್ಕೆ ಮತ್ತೆ ನಾವು ಪೋಸ್ಟ್ ಮಾರ್ಟಮ್ಗೆ ಕೊಟ್ಟಿದ್ದು.
ಮೇಡಮ್, ಅವತ್ತು ಇನ್ಸಿಡೆಂಟ್ ಆಗಿದ್ದಿನ ಕೃತಿಕಾ ರೆಡ್ಡಿ ಅವ್ರು ತೀರ್ಕೊಂಡಾಗ ಪೋಸ್ಟ್ ಮಾರ್ಟಮ್ ಇವತ್ತು ಬೇಡ, ನಾಳೆ ಮಾಡೋಣ ಅಂತೇಳಿ ಇದು ಮಾಡಿದ್ರಲ್ಲ ಮೇಡಮ್.
ಹೌದೌದು, ತುಂಬ ಇನ್ಸಿಸ್ಟ್ ಮಾಡಿದ್ದಾರೆ ಅವನು, ಅವ್ರ ತಂದೆ ತಾಯಿ, ಅವ್ರ ಫ್ಯಾಮ್ಲಿಯವರು ಎಲ್ಲ ತುಂಬ ಇನ್ಸಿಸ್ಟ್ ಮಾಡಿ ನಾಳೆಗೆ ಮಾಡಿ, ಇವತ್ತು ಬೇಡ ನಾಳೆಗೆ ಮಾಡಿ ಅಂತ ತುಂಬ ಇನ್ಸಿಸ್ಟ್ ಮಾಡಿದ್ದಾರೆ. ಮತ್ತು ತುಂಬ ಇನ್ಫ್ಲೂಯೆನ್ಸ್ ಕೂಡ ಮಾಡಿಸಿದ್ದಾರೆ.
ಮೇಡಮ್, ಕೃತಿಕಾ ಮತ್ತೆ ಇಬ್ರದ್ದು ಹೇಗೆ ಪರಿಚಯ ಆಗಿದ್ರು ಅವರು? ಸೊ ನಿಮ್ಮ ಜೊತೆ ಹೇಗೆ ಅಪ್ರೋಚ್ ಮಾಡಿದ್ರು ಮದುವೆ ವಿಚಾರ ಎಲ್ಲ ಅಂತ?
ಇವರು ನಮ್ಮ ರಿಲೇಷನ್ ಕಡೆಯಿಂದ ಇದು ಪ್ರಪೋಸಲ್ ಬಂದಿದ್ದು.
ಹಾಂ.
ಅವರು ಹೇಳಿದರು ಒಂದು ಮೂರ್ನಾಲ್ಕು ಎಲ್ಲ ಒಳ್ಳೆಯವರು, ಒಳ್ಳೆ ಫ್ಯಾಮ್ಲಿ ಅಂತ ಹೇಳಿದರು. ನಾವು ವಿಚಾರಿಸಿದ್ವಿ, ಒಂದು ಮೂರ್ನಾಲ್ಕು ಕಡೆ ಎಲ್ಲ ಒಳ್ಳೆಯ ಒಪಿನಿಯನ್ನೇ ಬಂತು ನಮಗೆ. ಆದ್ದರಿಂದ ಎಲ್ಲ ಇದು ಅರೇಂಜ್ ಮ್ಯಾರೇಜೇ. ನಾವು ಅವರು ಕೂತ್ಕೊಂಡು ಮಾತಾಡಿದ್ವಿ, ಎಲ್ಲ ಮಾಡಿ ಸರಿ ಹೋಗುತ್ತೆ, ಇವರಿಬ್ಬರು ಡಾಕ್ಟರ್ಸ್ ಅಲ್ವಾ, ಹೊಂದ್ಕೊಂಡು ಹೋಗ್ತಾರೆ ಅಂತ ಹೇಳಿ ಮಾಡಿಸಿದ್ವಿ ಮದುವೆ.
ಮೇಡಮ್, ಮದುವೆ ಟೈಮಲ್ಲಿ ವರದಕ್ಷಿಣೆ ಏನು ಬೇಡ ಅಂತ ಹೇಳ್ದವನು ಮದುವೆ ಆದ್ಮೇಲೆ ದೊಡ್ಡದಾಗಿ ಆಸ್ಪತ್ರೆ ಮಾಡಬೇಕು ಅಂತ ಹೇಳ್ಕೊಂಡಿದ್ರಂತೆ.
ಹೌದು ಹೌದು, ಮದುವೆ ಆಗೋವಾಗ ಏನು ಕೇಳಲಿಲ್ಲ, ಆದಮೇಲೆ ಸ್ಲೋ ಆಗಿ ಅವ್ನು ಸ್ಟಾರ್ಟ್ ಮಾಡಿದ್ದಾನೆ. ಕ್ಲಿನಿಕ್ ಇದು ದೊಡ್ಡ ಹಾಸ್ಪಿಟ್ಲೇ ಬೇಕು ನಮಗೆ, ಹಾಸ್ಪಿಟ್ಲ್ ಸೆಟಪ್ ಬೇಕು ಅಂತ ಹೇಳಿದ್ದಾನೆ. ಸರಿ, ನಾವು ಆವಾಗ ತಾನೇ ಮದುವೆನೂ ಮಾಡಿದ್ವಿ, ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿದ್ದೀವಿ, ಮಗಳನ್ನ ಓದಿಸಿದ್ದೀವಿ, 4 ಡಿಗ್ರಿ ಮಾಡಿಸ್ಬೇಕಂದ್ರೆ ಇವಾಗ ಸುಮ್ಮನೆ ಅಲ್ಲ, ಎಲ್ಲ ಮಾಡಿಸಿದ್ದೀವಿ. ಇವಾಗ ಆಗಲ್ಲಮ್ಮ, ಅವ್ರ ತಂದೆ ಇದ್ಕೊಂಡು ಇವಾಗ ಹಾಸ್ಪಿಟ್ಲ್ ಮಾಡೋಕ್ಕಾಗಲ್ಲ, ಕ್ಲಿನಿಕ್ ಮಾಡಿಕೊಡ್ತೀವಿ ಅಂತ ನಾವು ಇರೋ ಮನೆ ಮುಂದ್ಗಡೆ ನಮ್ಮದೇ ಒಂದು ಬಿಲ್ಡಿಂಗ್ ಇದೆ, ಅದರಲ್ಲೇ ಒಂದು 25ರಿಂದ 30 ಲಕ್ಷ ಖರ್ಚು ಮಾಡಿ ಎಲ್ಲ ಕ್ಲಿನಿಕ್ ಕಂಪ್ಲೀಟ್ ಸೆಟಪ್ ಮಾಡಿದ್ವಿ. ಇನ್ನೇನು ಇನಾಗ್ರೇಷನ್ 1 ವೀಕ್ ಇತ್ತು, May 4 opening ಇದ್ದಿದ್ದು. ಎಲ್ಲ ಇದು ಅರೇಂಜ್ಮೆಂಟ್ ಆಗೋಗಿತ್ತು. ಆ ಹುಡುಗಿ 24 ಗಂಟೆ ಲ್ಯಾಪ್ಟಾಪ್ ಮುಂದೆ ಕೂತ್ಕೊಂಡು ಅದನ್ನೇ ವರ್ಕ್ ಮಾಡ್ತಾಯಿದ್ಲು. ಇವನು ಒಂದು ಚೂರು ಅದರಲ್ಲಿ ಇಂಟ್ರೆಸ್ಟ್ ತೋರಿಸಿಲ್ಲ, ಕ್ಲಿನಿಕ್ ಬಗ್ಗೆ ಒಂದು ಚೂರು ಇಂಟ್ರೆಸ್ಟ್ ತೋರಿಸಿಲ್ಲ. ಅವನಿಗೂ ಸಹ ಮಾಡಿದ್ವಿ, ಇವಳಿಗೊಬ್ಬಳಿಗೆ ಅಲ್ಲ, ಅವನಿಗೂ ಒಂದು, ಯಾಕೆಂದರೆ ಅವ್ನು surgeon, major OT, minor OT, ಅವನಿಗೊಂದು ಕ್ಯಾಬಿನ್ನು ಎಲ್ಲನೂ ಮಾಡಿದ್ವಿ ಅದರಲ್ಲಿ. ಅವನು ಯಾವತ್ತೂ ಅದ್ರ ಮೇಲೆ ಇಂಟ್ರೆಸ್ಟ್ ತೋರಿಸ್ದವನೇ ಅಲ್ಲ. ಈ ಹುಡುಗಿ ಒಬ್ಬಳೇ ಒದ್ದಾಡ್ತಿದ್ಲು. ಮತ್ತು ಅವ್ರ ತಂದೆ ಮ್ಯಾರೇಜ್ ಸರ್ಟಿಫಿಕೇಟ್ ರಿಜಿಸ್ಟರ್ ಮಾಡ್ಸೋಕೆ ಕೂಡ ಅವನು ಮುಂದೆ ಬರಲಿಲ್ಲ. ಬೇಡ ಬೇಡ ಅಂತ ಪೋಸ್ಟ್ ಮಾಡ್ಕೊಂಡೇ ಹೋಗ್ತಿದ್ದ. ಅವನ ಇಂಟೆನ್ಷನ್ ಏನಿತ್ತು ಇದೇ ಇರಬೇಕು, ಅವನ ಇಂಟೆನ್ಷನ್ ನಮಗೆ ಗೊತ್ತಾಗಿಲ್ಲ. ಎಷ್ಟು ಕೇಳಿದ್ರು ಹೋಗಿ ಬರೋಣ ರಿಜಿಸ್ಟರ್ ಮಾಡ್ಸೋಣ ಅಂದ್ರೂ ಕೂಡ ಅದಕ್ಕೂ ಅವನು ಒಪ್ಪಿರಲಿಲ್ಲ. ಲಾಸ್ಟಿಗೆ ಅವ್ರ ತಂದೆನೇ ಹೋಗಿ ಕರ್ಕೊಂಡೋಗಿ ಮಾಡಿಸ್ಕೊಂಬಂದಿದ್ದಾರೆ. He was least bothered, ಯಾವ್ದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ ಅವನು.